ನಮ್ಮ ನವಲಗುಂದ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೊರಬ ಗ್ರಾಮದಲ್ಲಿ ಒಂದು ಮನೆಯಲ್ಲಿ ಒಬ್ಬರು ಸಾವಿತ್ರಿ ಅನ್ನೋರು ಮತ್ತು ಇಬ್ಬರು ಮಕ್ಕಳು ಡೆತ್ ಆಗಿದ್ದಾರೆ ಅಂತ ಒಂದು ಮಾಹಿತಿ ಸಂಬಂಧಪಟ್ಟ ಹಾಗೆ ನಮ್ಮ ನವಲಗುಂದ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಈ ಪ್ರಕರಣ ಸಂಬಂಧಪಟ್ಟಂಗೆ ನಾವು ಎಲ್ಲ ಎಲ್ಲ ಆ್ಯಂಗಲಲ್ಲಿ ತನಿಖೆ ಪ್ರಾರಂಭಿಸಿದ್ದೇವೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂಗೆ ಅವರ ಯಾರು ಡೆತ್ ಆಗಿದ್ದರು ಸಾವಿತ್ರಿ ಅವರ ಸಂಬಂಧಿಕರ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಕುರಿತು ಅವರು ಕಂಪ್ಲೇಂಟ್ ಪ್ರಕಾರ ಅಲ್ಲಿ ಅವ್ರ ಮನೆಯಲ್ಲಿ ಗಂಡನ ಮನೆಯಲ್ಲಿ ತೊಂದರೆ ಕೊಟ್ಟಿದ್ದಕ್ಕೆ ಅವರು ಇದು ಇದು ಆಗಿದೆ ಅಂತೇಳಿ ಹೆಂಗೆ ಮಾಡ್ಕೊಂಡು ಅದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೊತೆಗೆ ಮಕ್ಕಳು ಕೂಡ ಡೆತ್ ಆಗಿದ್ದಾರೆ. ಈ ಸಂಬಂಧಪಟ್ಟಂಗೆ ನಾವು ಸ್ಪೆಷಲ್ ಸೋಕೋ ಟೀಮ್ ಉಪಯೋಗಿಸ್ಕೊಂಡು ಹಾಗೆ ನಮ್ಮ ಫೊರೆನ್ಸಿಕ್ ಮೆಡಿಸಿನ್ ಡಿಪಾರ್ಟ್ಮೆಂಟಿಂದ ನಾವು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದೀವಿ. ಇದರಲ್ಲಿ ಮುಂದೆ ಏನು ಕಂಡು ಬರುತ್ತೆ ನೋಡ್ಕೊಂಡು ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ಇದು 498A, 306 ಮತ್ತು 302 IPC ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಮೂರು ಮಂದಿ ಮೇಲೆ ದೂರು ಕೊಟ್ಟಿದ್ದಾರೆ. ಗಂಡ, ಅತ್ತೆ, ಮಾವ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕಾರಣ ಏನಾದ್ರು ಇದೆಯಾ ಸರ್? ಯಾವ ಯಾವ ಅಂಗದಲ್ಲಿ?
ಇದರ ಈ ಈ ಸಂಬಂಧಪಟ್ಟಂಗೆ ನಾವು ಎಲ್ಲ ಆಯಾಮಗಳನ್ನು ತನಿಖೆ ಮಾಡ್ತಾ ಇದ್ವಿ. ಇದು ಆ್ಯಕ್ಚುಲಿ ನಿಖರವಾದ ಈ ಸಾವಿಗೆ ನಿಖರವಾದ ಕಾರಣ ಇನ್ನೂ ಪತ್ತೆ ಮಾಡೋದು ಬಾಕಿ ಇದೆ.
ಸರ್, ಆರೋಪಿತರ ಅರೆಸ್ಟ್ ಆಗಿದೆ ಸರ್?
ಇದು ಈಗಾಗಲೇ ಇಬ್ಬರು ನಾವು ಅರೆಸ್ಟ್ ಮಾಡಿದ್ದೀವಿ.
ಗಂಡ ಮತ್ತು ಮಾವ.
ಮಾಡಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ. ಮುಂಬೈ ಮತ್ತೆ ಕ್ರಮ ಕೈಗೊಳ್ತೀವಿ.